Chinnaswamy ಸ್ಟೇಡಿಯಂನ ಗೇಟ್ ಬಳಿ ನಡೆದಿದ್ದ ಭೀಕರ ಕಾಲ್ತುಳಿತ ಪ್ರಕರಣದ ತನಿಖೆ ಸದ್ಯಕ್ಕೆ ಮುಗಿಯುವಂತೆ ಕಾಣ್ತಿಲ್ಲ. ಈ ದುರ್ಘಟನೆ ನಡೆದು ಬರೋಬ್ಬರಿ ಹದಿನೆಂಟು ದಿನ ಕಳೆದ್ರೂ ಘಟನೆ ಬಗ್ಗೆ ಪಕ್ಕಾ ವರದಿ ಇನ್ನೂ ಸಿಕ್ಕಿಲ್ಲ. ಕಾಲ್ತುಳಿತಕ್ಕೆ ಕಾರಣ ಏನು, ಯಾರ ವೈಫಲ್ಯ, ಯಾರ ನಿರ್ಲಕ್ಷ್ಯ ಅನ್ನೋ ಆನ್ಸರ್ ಮಾತ್ರ ನಿಗೂಢವಾಗಿಯೇ ಉಳಿದಿದೆ.
ಆರ್ಸಿಬಿ ವಿಜಯೋತ್ಸವದ ವೇಳೆ ನಡೆದ ಕಾಲ್ತುಳಿತ ಕೇಸ್ನ ತನಿಖೆ ಇನ್ನೂ ನಡೆಯುತ್ತಲೇ ಇದೆ. ಆದರೆ ಕಾಲ್ತುಳಿತಕ್ಕೆ ಕಾರಣ ಏನು, ಜವಾಬ್ದಾರಿ ಯಾರು, ಯಾರ ನಿರ್ಲಕ್ಷ್ಯ ಅನ್ನೋದು ಇನ್ನೂ ಬಗೆಹರಿಯದ ಕಗ್ಗಂಟಾಗೆ ಉಳಿದಿದೆ. ಘಟನೆ ನಡೆದು ಬರೋಬ್ಬರಿ ಹದಿನೆಂಟು ದಿನವಾದ್ರೂ ತನಿಖೆಯ ಹೆಸರಲ್ಲಿ ಕಾಲಹರಣವಾಗ್ತಿದೆ ಅನ್ನೋ ಅನುಮಾನ ಮೂಡ್ತಿದೆ. ಮೂರ್ನಾಲ್ಕು ತನಿಖಾ ಸಂಸ್ಥೆಗಳು ಇನ್ವೆಸ್ಟಿಗೇಟ್ ಮಾಡ್ತಿವೆ. ಡಿಸಿ ನೇತೃತ್ವದಲ್ಲಿ ಮೆಜಿಸ್ಟ್ರಿಯಲ್ ತನಿಖೆ ಕೂಡ ನಡೀತಿದೆ. ನಿವೃತ್ತ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ನಡೆಯುತ್ತಿದೆ. ಇನ್ನೊಂದೆಡೆ ಸಿಐಡಿ ತನಿಖೆಯನ್ನ ಮಾಡ್ತಿದ್ದು, ರಾಜ್ಯ ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದಿಂದಲೂ ಕೂಡ ತನಿಖೆ ಮಾಡಲಾಗ್ತಿದೆ. ಹೀಗೆ ಸಾಲು ಸಾಲು ತನಿಖಾ ಸಂಸ್ಥೆಗಳಿಂದ ತನಿಖೆ ನಡೆಸ್ತಾ ಇದ್ರು ಇನ್ನೂ ಕೂಡ ಸತ್ಯಾಂಶ ಹೊರಬಂದಿಲ್ಲ. ಕಾಲ್ತುಳಿತ ಹೇಗೆ ಉಂಟಾಯ್ತು, ಯಾರಿಂದ ಕಾಲ್ತುಳಿತ ಆಯ್ತು, ಅದಕ್ಕೆ ಮೂಲ ಕಾರಣ ಯಾರು ಅನ್ನೋದೇ ನಿಗೂಢವಾಗುಳಿದಿದೆ. ಇನ್ನು ಸರ್ಕಾರದ ನಿರ್ಲಕ್ಷ್ಯನ, ಪೊಲೀಸರ ವೈಫಲ್ಯವ, ಆರ್ಸಿಬಿ ಮತ್ತು ಕೆಎಸ್ಸಿಎ ಆತುರದ ನಿರ್ಧಾರಗಳ ಅಥವಾ ನಾಲ್ಕು ಕಡೆಯಿಂದ ಉಂಟಾದ ಗೊಂದಲದ ತೀರ್ಮಾನಗಳ ಘಟನೆಗೆ ಕಾರಣವ, ಹೀಗೆ ಹಲವು ಅನುಮಾನಗಳು ಇದ್ರೂ ಅಧಿಕೃತ ಕಾರಣ ಮಾತ್ರ ಇನ್ನೂ ಸಸ್ಪೆನ್ಸ್ ಆಗೇ ಉಳಿದಿದೆ. ಸದ್ಯ ಈಗಾಗಲೇ ಕಳೆದ ಹದಿನೆಂಟು ದಿನಗಳಿಂದ ತನಿಖಾ ತಂಡಗಳು ಚುರುಕಿನ ತನಿಖೆಯನ್ನ ನಡೆಸುತ್ತಿದ್ದಾರೆ. ಈಗಾಗಲೇ ಪ್ರಕರಣ ಸಂಬಂಧ ಹಲವರ ವಿಚಾರಣೆ ಕೂಡ ಮಾಡಲಾಗಿದೆ. ಎಲ್ಲರ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗಿದೆ. ಒಟ್ನಲ್ಲಿ ಮುಂದಿನ ದಿನಗಳಲ್ಲಿ ಯಾರ ಕುತ್ತಿಗೆಗೆ ಕಾಲ್ತುಳಿತದ ಉರುಳು ಬೀಳುತ್ತೋ ಕಾದು ನೋಡಬೇಕಾಗಿದೆ. Ajay Gowda, crime bureau, guarantee news.